ಒಂದು ಮಾತಾಡ್ಸೋಣ ಅಂತ ಇವತ್ತು ಸರ್, ಈಗ ದ್ವೇಷ ಭಾಷಣದ ಮಸೂದೆ ವಿರುದ್ಧ ಬಿಜೆಪಿಯವರು ರಾಜ್ಯಪಾಲರನ್ನ ನಾಳೆ ಮಾತಾಡ ಭೇಟಿಯಾಗಿ ಮನವರಿಕೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಅದು ಸರ್ವಾನುಮತಿ ಇದರಿಂದ ಪಾಸಾಗಿರ್ತಕ್ಕಂಥ ಬಿಲ್ಲು. ಅವರು ಇನ್ನೂ ತಿರಸ್ಕಾರನೂ ಮಾಡಿಲ್ಲ, ಮತ್ತು ವಾಪಸ್ಸು ಕಳಿಸಿಲ್ಲ, ಮತ್ತು ಅಕ್ಸೆಪ್ಟು ಮಾಡಿಲ್ಲ, ಅಂಕಿತನೂ ಹಾಕಿಲ್ಲ. ಅದಕ್ಕೆ ನೋಡೋಣ, ಅವರು ಯಾವಾಗ ಕರೀತಾರೆ ಆಗ ಹೋಗಿ ಎಕ್ಸ್ಪ್ಲೈನ್ ಮಾಡ್ತೀವಿ.
ಸರ್, ಬಳ್ಳಾರಿ ಘಟನೆಗೆ ಸಂಬಂಧಪಟ್ಟಂತೆ ಬಳ್ಳಾರಿಯಿಂದ ಪಾದಯಾತ್ರೆ ಮಾಡ್ತೇವೆ ಅಂತ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ.
ಆ
ಬಳ್ಳಾರಿಯಿಂದ ಪಾದಯಾತ್ರೆ ಮಾಡ್ತೇವೆ ಅಂತ ಬಳ್ಳಾರಿದು ಮೊನ್ನೆ ಪ್ರಕರಣಕ್ಕೆ ಸಂಬಂಧ ಸರ್, ಈಗ ಆರಂಭದಲ್ಲಿ ನೀವೇ ಪಾದಯಾತ್ರೆ ಮಾಡಿದವರು ಸರ್.
ಮಾಡಲಿ ಪಾಪ, ಮಾಡಲಿ, ಬೇಡ. ಸಿ ಪಾದಯಾತ್ರೆ ಮಾಡಿದ್ದು ಸ್ಪೆಸಿಫಿಕ್ ರೀಸನ್ಗೋಸ್ಕರ. ಸಿ ಲೋಕಾಯುಕ್ತ ಅವತ್ತು ಸಂತೋಷ್ ಹೆಗ್ಡೆಯವರು ರಿಪೋರ್ಟ್ ಕೊಟ್ಟಿದ್ರು, ಏನು ಬಳ್ಳಾರಿಯನ್ನು ರಿಪಬ್ಲಿಕ್ ಆಫ್ ಬಳ್ಳಾರಿ ಮಾಡಿಬಿಟ್ಟಿದ್ದಾರೆ ರೆಡ್ಡಿ ಬ್ರದರ್ಸು, ಮತ್ತು ಇಲ್ಲೀಗಲ್ ಮೈನಿಂಗ್ ಎಲ್ಲ ಮಾಡ್ತಾ ಇದ್ದಾರೆ ಅಂಥೇಳಿ ರಿಪೋರ್ಟ್ ಕೊಟ್ಟಿದ್ರು. ನಾನು ಅದನ್ನು ಚರ್ಚೆ ಮಾಡಿದಾಗ ಅಸೆಂಬ್ಲಿನಲ್ಲಿ ಅಸೆಂಬ್ಲಿನಲ್ಲಿ ರೆಡ್ಡಿ ಬ್ರದರ್ಸು ನನ್ನ ಮೇಲೆ ಮೈ ಮೇಲೆ ಬಿದ್ದರು, ಯಡಿಯೂರಪ್ಪ ಮೈ ಮೇಲೆ ಬಿದ್ದರು. ಅದಕ್ಕೋಸ್ಕರ ಪಾದಯಾತ್ರೆ ಮಾಡಿದ್ದೆ ನಾನು. ಇವ್ರು ಯಾವ ಪಾದ ಯಾವ ಕಾರಣಕ್ಕೋಸ್ಕರ ಪಾದಯಾತ್ರೆ ಮಾಡ್ತಾರೆ?
ಮೊನ್ನೆ ನಡೆದ ಘಟನೆ ಬಗ್ಗೆ ಮೊನ್ನೆ ಜನಾರ್ದನ್ ಬ್ಯಾನರ್ ಹಾಕುವಾಗ
ಹಾಂ, ಏನು ಮಾಡಿ ಘಟನೆ ನಡೆದಿದೆ? ಬಾವುಟ ಬ್ಯಾನರ್ ತೆಗೆದಾಕ್ದವ್ರು ಯಾರು? ಬ್ಯಾನರೇ ತೆಗೆದಾಕ್ದವ್ರು ಯಾರು ರೀ? ಹಾಂ, ಅದೇ ಪ್ರಚೋದನೆ ಆದದಲ್ವಾ? ಬ್ಯಾನರ್ ತೆಗೆದೇ ಹೋಗಿದ್ರೆ ಪ್ರಚೋದನೆ ಎಲ್ಲ ಆಯ್ತಿತ್ತು. ಹ್ಞೂ ಬ್ಯಾನರ್ ಹಾಕಿದ್ದದೇನು? ಈ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ಪ್ರತಿಮೆ ಉದ್ಘಾಟನೆ ಮಾಡಲಿಕ್ಕೆ ಅದನ್ನು ತೆಗಿಬೇಕಾದಂಥ ಅಗತ್ಯ ಏನಿತ್ತು? ಹ್ಞೂ ಸಿ ಕಾಯ್ತಾ ಇದ್ದಾರೆ ಬಿ ಜೆ ಪಿಯವರು. ಅವರು ಪರ್ಟಿಕ್ಯುಲರ್ಲಿ ಜನಾರ್ದನ್ ರೆಡ್ಡಿ, ಶ್ರೀರಾಮುಲು ಅವರು ಅಲ್ಲಿ ಕಳ್ಕೊಂಡಿದ್ದಾರೆ, ಅವ್ರ ಬ್ರದರು ಸ್ಥಾನ ಕಳ್ಕೊಂಡಿದ್ದಾರೆ, ಅವ್ರ ಹೆಂಡತಿ ಸೋತಿದ್ದಾರೆ. ಅದಕ್ಕೋಸ್ಕರ ಅಸೂಯೆಯಿಂದ ಮಾಡ್ತಾ ಇದ್ದಾರೆ.
ಸರ್, ಬಿಜೆಪಿ ಬಿಜೆಪಿ ಒಂದು ಟ್ವೀಟ್ ಮಾಡಿದೆ ಸರ್,
ಸರ್ ಸರ್ ಸರ್, ಜಿಲ್ಲೆಯಲ್ಲಿ ಈಗ
ಆ ಆ
ಬಿಜೆಪಿ ಟ್ವೀಟ್ ಟ್ವೀಟ್ ಮಾಡಿದೆ ಅಂದ್ರೆ ಸಂಕ್ರಾಂತಿ ನಂತರ ಕುರ್ಚಿ ಕಿತ್ತಾಟ ಕಾಳಗ ಪಾರ್ಟ್ ಟೂ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ.
ಕಾಳಗನೇ ಇಲ್ಲ, ನೀವೇ ಕಾಳಗ ಎಲ್ಲ ಕ್ರಿಯೇಟ್ ಮಾಡೋರು.
ಸರ್,
ಎಲ್ಲಿದೆ ಕಾಳಗ?
ಅಲ್ಲ, ಅವ್ರು ಟ್ವೀಟ್ ಬಿಜೆಪಿ ಅವರು ಟ್ವೀಟ್ ಮಾಡಿದ್ದಾರೆ.
ಎಲ್ಲಿ ಎಲ್ಲಿದೆ ರೀ ಕಾಳಗ?
ಸಂಕ್ರಾಂತಿ ನಂತರ ಬದಲಾಗುತ್ತೆ ಅಂತ.
ನಿನಗೆ ಕೇಳ್ತಾ ಇದ್ದೀನಿ, ಎಲ್ಲಿದೆ ಕಾಳಗ? ಸುಮ್ಮನೆ ಕೇಳಿದ್ರೆ.
ಸರ್.
ಮಂಗಳೂರಲ್ಲಿ ಅಧಿಕಾರಿಗಳನ್ನು.